ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ, Bengaluru ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಯಾಗಿ ಸಂಸದ TejasviSurya ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡೋ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಸಾಮಾಜಿಕ ಕಾರ್ಯಕರ್ತರ ಗುಂಪೊಂದು ಒಂದು ಬ್ಯಾನರ್ ಅನ್ನ ಪ್ರದರ್ಶನ ಮಾಡಿದ್ದಾರೆ. ಈ ಬ್ಯಾನರ್ನ ಪ್ರದರ್ಶನ ಮಾಡ್ತಾ ಇದ್ದ ಕೂಡಲೇ BJP ಯ ಕಾರ್ಯಕರ್ತರು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅಸಲಿಗೆ ಆ ಬ್ಯಾನರ್ ನಲ್ಲಿ ಏನಿತ್ತು? ಆ ಬ್ಯಾನರ್ ನಲ್ಲಿ ಪ್ರೀತಿಯಿಂದ ದ್ವೇಷವನ್ನ ಪಂಕ್ಚರ್ ಮಾಡಿ ಅಂತ ಬರೆಯಲಾಗಿತ್ತು. ಈ ಹಿಂದೆ TejasviSurya ಅವರು ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ಹೇಳಿಕೆಗಳನ್ನ ವಿರೋಧಿಸಿ ಅಲ್ಲಿಗೆ ಬಂದಂತಹ ಸಾಮಾಜಿಕ ಕಾರ್ಯಕರ್ತರ ಗುಂಪೊಂದು ಪ್ರೀತಿಯಿಂದ ದ್ವೇಷವನ್ನ ಪಂಕ್ಚರ್ ಮಾಡಿ ಅಂತ ಬರೆದಿದ್ರು, ಅದನ್ನ ಪ್ರದರ್ಶನ ಮಾಡಿದ್ರು. ಪ್ರತಿಧ್ವನಿಯೊಂದಿಗೆ ಮಾತನಾಡಿದಂತ ವಿನಯ್ ಕುಮಾರ್ ಅವರು ಹೇಳ್ತಾರೆ, ನಮ್ಗೆ TejasviSurya ಅವರ ಮೇಲೆ ಯಾವುದೇ ವಿರೋಧ ಇಲ್ಲ, ಆದ್ರೆ ಅವರು ಸೌಹಾರ್ದತೆಯನ್ನು ಹುಟ್ಟುಹಾಕುವಂತ ಕೆಲಸ ಮಾಡಬೇಕು, ಕೋಮು ಸೌಹಾರ್ದತೆಯನ್ನ ಬೆಳೆಸುವಂತ ಕೆಲಸ ಮಾಡಬೇಕು, ಈ ನೆಲದಲ್ಲಿ ಪ್ರೀತಿಯನ್ನ ಹುಟ್ಟಾಕುವಂತ ಕೆಲಸವನ್ನ ಮಾಡಬೇಕು, ಕೋಮು ಭಾವನೆಯನ್ನ ಅಥವಾ ಜನರನ್ನ ದಿಕ್ತಪ್ಪಿಸುವಂತ ಹೇಳಿಕೆಗಳನ್ನ ಕೊಡಬಾರ್ದು. ಆ ಒಂದು ಕಾರಣಕ್ಕೆ ಈ ಬ್ಯಾನರ್ ಅನ್ನ ಪ್ರದರ್ಶನ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಸ್ನೇಹಿಗಳೇ, ನಮಗೂ ಗೊತ್ತಿರಬಹುದು, ಕೋವಿಡ್ ಸಂದರ್ಭದಲ್ಲಿ ಬೆಡ್ ವಿಷಯದಲ್ಲಿ, ಬೆಡ್ಡಿನ ಹಂಚಿಕೆ ವಿಷಯದಲ್ಲಿ ದಂಧೆ ಆಗುತ್ತೆ. ಆ ವಿಷಯದಲ್ಲಿ ಹಲವಾರು ಜನ ಆರೋಪಿಗಳು ಸಿಗಾಕೊಳ್ತಾರೆ. ಆ ಸಂದರ್ಭದಲ್ಲಿ ಕೇವಲ ಮುಸಲ್ಮಾನರ ಹೆಸರನ್ನ ಓದೋದ್ರ ಮೂಲಕ TejasviSurya ಸುದ್ದಿಯಲ್ಲಿದ್ರು. ತಪ್ಪು ಯಾರೇ ಮಾಡಿದ್ರು ತಪ್ಪು, ಆದ್ರೆ ಕೇವಲ ಮುಸಲ್ಮಾನರ ಹೆಸರನ್ನ ಓದೋದ್ರ ಮೂಲಕ ಬೇರೆಯವರ ಹೆಸರನ್ನ ಮರೆಮಾಚಲಾಗಿತ್ತು ಅಥವಾ ಬೇರೆಯವರ ಹೆಸರನ್ನ ಓದಿರ್ಲೇ ಇಲ್ಲ. ಆಗ್ಲೂ ಸಹ ಸುದ್ದಿಯಾಗಿದ್ರು TejasviSurya. ಮತ್ತೊಂದು ಬಾರಿ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಪಂಕ್ಚರ್ ಹಾಕೋರ್ ಎದೆಯಲ್ಲಿ ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಇರಲ್ಲ ಅಂತ. ಆ ಹೇಳಿಕೆಗಳನ್ನ ಕೊಟ್ಟು ಸಾಕಷ್ಟು ವಿರೋಧ ವ್ಯಕ್ತವಾದ ಮೇಲೆ ಕ್ಷಮಾಪಣೆಯನ್ನು ಸಹ ಕೇಳಿದ್ರು. ಹೀಗೆ ಸಾಕಷ್ಟು ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಸುದ್ದಿಯಲ್ಲಿದ್ರು. ಇತ್ತೀಚೆಗೆ ನಗರ್ತರಪೇಟೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಅದು ಅಂಗಡಿಯವನು ಮತ್ತು ಗ್ರಾಹಕರ ನಡುವೆ ನಡೆದಂತ ಒಂದು ಘಟನೆ. ಒಂದು ವಸ್ತುವನ್ನ ತಗೊಂಡಿರ್ತಾರೆ, ಮತ್ತೆ ಆ ವಸ್ತುವನ್ನು ವಾಪಸ್ ಕೊಡಕ್ ಬರ್ತಾರೆ. ಅವನು ತಗೊಳ್ದೇ ಇರೋ ಕಾರಣಕ್ಕೆ ಅವರಿಬ್ಬರ ಮಧ್ಯೆ ಗಲಾಟೆ ಉಟ್ಕೊಳ್ಳುತ್ತೆ. ಈ ಗಲಾಟೆಗೂ ಸಹ ಕೋಮು ಬಣ್ಣವನ್ನ ಹಚ್ಚಿ ಅಲ್ಲಿಗೆ ಬಂದಂತ TejasviSurya, ಪಿ ಸಿ ಮೋಹನ್ ಅವರಿರಬಹುದು, ಮತ್ತೆ ಶೋಭಾ ಕರಂದ್ಲಾಜೆ ಅವರಿರಬಹುದು, ಅವರು ಜನರನ್ನ ಜನರನ್ನ ದಾರಿ ತಪ್ಪಿಸೋ ಪ್ರಯತ್ನವನ್ನ ಮಾಡಿದ್ರು, ಜನರನ್ನ ದಿಕ್ ತಪ್ಪಿಸೋ ಪ್ರಯತ್ನವನ್ನ ಮಾಡಿದ್ರು. ಜನರಲ್ಲಿ ಒಂದು ಕೋಮುವಿನ ವಿರುದ್ಧ, ಒಂದು ಧರ್ಮದ ವಿರುದ್ಧ ದ್ವೇಷವನ್ನ ಬಿತ್ತುವ ಕೆಲಸವನ್ನ ಮಾಡಿದ್ರು. ಇದು ಹನುಮಾನ್ ಚಾಲೀಸ ಮತ್ತು ಆಜಾನ್ ವಿಷಯ, ಎಲ್ಲಾ ಕಡೆ ನಾವು ಹನುಮಾನ್ ಚಾಲೀಸವನ್ನ ಮೊಳಗಿಸ್ತೀವಿ ಎನ್ನುವಂತ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಜನರನ್ನ ಪ್ರೇರೇಪಿಸ್ತಾ ಇದ್ರು. ಈ ಒಂದು ಕಾರಣಕ್ಕೆ ಇವರ ನಾಮಪತ್ರಿಕೆ ಸಲ್ಲಿಕೆ ಸಂದರ್ಭದಲ್ಲಿ ಬಂದಂತಹ ಸಾಮಾಜಿಕ ಕಾರ್ಯಕರ್ತರ ಗುಂಪು ಇನ್ನು ಮುಂದೆ ದ್ವೇಷವನ್ನ ಸುಟ್ಟು ಹಾಕಿ, ದ್ವೇಷವನ್ನ ಪಂಚರ್ ಮಾಡಿ, ಪ್ರೀತಿಯನ್ನ ಹಂಚೋ ಕೆಲಸವನ್ನ ಮಾಡಿ, ಸೌಹಾರ್ದತೆಯನ್ನ ಬೆಳೆಸಿ ಎನ್ನುವಂತಹ ಸಂದೇಶವನ್ನ TejasviSurya ಅವರ ಮೂಲಕ ನಾಡಿನ ಎಲ್ಲ ನಾಯಕರುಗಳಿಗೂ ಸಹ ನೀಡಿದ್ದಾರೆ. ಎಲ್ಲ ನಾಯಕರುಗಳು ಸಾಧ್ಯವಾದಷ್ಟು ಸೌಹಾರ್ದತೆಯನ್ನ, ಪ್ರೀತಿಯನ್ನ ಬೆಳೆಸುವಂತಹ ಕೆಲಸವನ್ನ ಮಾಡ್ಲಿ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳ ಕಡೆ ಗಮನ ಕೊಡ್ಲಿ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಪ್ರತಿಧ್ವನಿ, ಇದು ಜನರ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.